ಒಂದು ಹಲಸಿನ ಮರ ಬಿದ್ದಿದೆ ಆಯ್ತಾ. ಮೂರ್ ಕಡೆ ಹೋಗ್ಬೇಕಿತ್ತು ಇವತ್ತು. ಅಷ್ಟ್ರಲ್ಲಿ ಅವರು ಪಕ್ಕದಲ್ಲೇನೆ ಮನೆ, ಇಬ್ರು ಮೂರ್ ಜನ ನಂತರ ಮಾಡ್ದೆ ನೋಡಿದ್ರೆ. ಹಲೋ ಸ್ನೇಹಿತರೆ, welcome back to my channel. ಸೋಮವಾರದ ವ್ಲಾಗ್ ಇದು. ಶಾರದತ್ತೆ ಮನೆ ಮೇಲೆ ಪಕ್ಕದ ಮನೆ ಕಾಂಪೌಂಡ್ ಇಂದ ಒಂದು ಹಲಸಿನ ಮರ ಬಿದ್ದಿದೆ ಆಯ್ತಾ. ಅಂದ್ರೆ ಮನೆ ಈ ಸ್ವಲ್ಪ ಹಂಚಿನ ಮೇಲೆ ಬಿದ್ದಿದೆ, ಫುಲ್ ಮನೆ ಮೇಲೇನೆ ಬಿದ್ದಿಲ್ಲ, ಸ್ವಲ್ಪಕ್ ಮಾತ್ರ ಬಿದ್ದಿತ್ತು. ಹಾಗೆ ಅವರು ಬಂದು ನಂತರ ಕ್ಲೀನ್ ಕೂಡ ಮಾಡಿದ್ರು. ಮಧ್ಯರಾತ್ರಿ ಬಿದ್ದಿರುವಂತದ್ದು. ನಮ್ ಕಡೆ ಅಂತೂ ಸಿಕ್ಕಾಪಟ್ಟೆ ಗಾಳಿ ಮಳೆ ಬರ್ತದೆ. ಗಾಳಿ ಮಳೆಗೆ ಹಲಸಿನ ಮರನೇ ಮುರ್ಕೊಂಡ್ ಬಿದ್ದಿತ್ತು. ತುಂಬಾ ಮಳೆ ನಮ್ ಕಡೆ, ನ್ಯೂಸ್ ಅಲ್ಲೆಲ್ಲ ನೀವು ನೋಡ್ತಾ ಇರ್ಬಹುದು. ನಾನು ಪೂಜೆಗೆ ರೆಡಿ ಮಾಡ್ತಾ ಇದ್ದೆ, ಪೂಜೆ ಎಲ್ಲ ಮಾಡ್ಕೊಂಡ್ ಬಿಡೋಣ ಅಂತ. ದೇವ್ರ ಮನೆಲ್ಲ ಕ್ಲೀನ್ ಮಾಡಿ, ದೇವ್ರ ಪಾತ್ರೆ ಎಲ್ಲ ತೊಳೆದು, ಹೂವೆಲ್ಲ ಕಟ್ ಮಾಡ್ಕೊಂಡು ಪೂಜೆ ಕೂಡ ಮುಗಿಸ್ದೆ. ಇವತ್ತು ತಿಂಡಿ ಇಡ್ಲಿ ಆಗಿತ್ತು. ಹಾಗೆ ನಾನು ಕಿಚನ್ಗೆ ಬಂದೆ. ಮೊದ್ಲಿಗೆ ಇಡ್ಲಿ ಬೇಯೋದಕ್ಕೆ ಇಡೋಣ ಅಂತ ಇಡ್ಲಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತು ಮನೆಯಲ್ಲಿ ಇಡ್ಲಿ ಮಾಡ್ದೇನೆ, ಹಾಗಾಗಿ ಇವತ್ತು ಇಡ್ಲಿ ಮಾಡಿದ್ದೆ. ಬೇಗ ಬೇಗನೆ ಇಡ್ಲಿ ಬೇಯೋದಕ್ಕೆ ಇಟ್ಬಿಟ್ಟು ಚಟ್ನಿನ ರುಬ್ಕೊಳ್ಳೋಣ ಅಂತ ಅನ್ಕೊಂಡೆ. ನೋಡಿದ್ರೆ ಅಷ್ಟ್ರಲ್ಲಿ ಕರೆಂಟೇ ಹೋಯ್ತು. ನಾನ್ ಅನ್ಕೊಂಡೆ ಕರೆಂಟ್ ಬರ್ಬಹುದು, ಇಡ್ಲಿ ಬೇಯುವಷ್ಟ್ರಲ್ಲಾದ್ರೂನು ಬರ್ಬಹುದು ಅಂತ. ನೋಡಿದ್ರೆ ಬೆಳಿಗ್ಗೆ ಕರೆಂಟ್ ತೆಗ್ದಿದ್ದು, ನಂತರ ಸಂಜೆ ಕರೆಂಟ್ ಕೊಟ್ಟಿದ್ದಾರೆ ಇವತ್ತಿನ ದಿನ. ಅಂದ್ರೆ ಅಲ್ಲಲ್ಲಿ ಮರ ಎಲ್ಲ ಮುರ್ಕೊಂಡ್ ಮುರ್ಕೊಂಡ್ ಬೀಳ್ತದಲ್ವಾ, ಈ ಲೈನ್ ಮೇಲೆಲ್ಲ ಬೀಳ್ತದೆ. ಎಷ್ಟು ಅಂತ ಅವ್ರುನು ಕೂಡ ಕೆಲ್ಸ ಮಾಡ್ತಾರಲ್ವಾ ಪಾಪ, ಅಂದ್ರೆ ಕೆಬಿ ಅವ್ರುನು. ಚಟ್ನಿ ಮಾಡೋದಕ್ಕೆ ಅಂತ ನಾನು ಈ ಹಸಿಮೆಣ್ಸೆಲ್ಲ ಹುರ್ದ್ಬಿಟ್ಟು, ತೆಂಗಿನಕಾಯಿ ಎಲ್ಲ ತುರ್ದು ಮಿಕ್ಸಿಗೆ ಹಾಕಿ ಮುಚ್ಚಳ ಹಾಕಿ ಇಟ್ಟಿದ್ದೆ, ಕರೆಂಟ್ ಬರ್ತದೆ ಅಂತ. ನೋಡಿದ್ರೆ ಕರೆಂಟೇ ಬಂದಿಲ್ಲ. ಇನ್ನೇನ್ ಮಾಡೋದು, ಬೆಲ್ಲ ಹಾಕೊಂಡು ಇಡ್ಲಿ ತಿಂದಿದ್ದಾಯ್ತು, ಟೀ ಕೂಡ ಕುಡ್ದಿದ್ದಾಯ್ತು. ಒಂದ್ ರೌಂಡ್ ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಬಂದು ಮತ್ತೆ ನಾನು ಅಡ್ಗೆ ಎಲ್ಲ ಮಾಡ್ಕೊಂಡೆ ಮಧ್ಯಾಹ್ನಕ್ಕೆ ಅಂತ, ಸಾಂಬಾರೆಲ್ಲ ಮಾಡ್ಕೊಂಡೆ. ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು ಇವತ್ತು, ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡಿದ್ದೆ. ಸಾಂಬಾರೆಲ್ಲ ಮಾಡ್ಕೊಂಡು ನಂತರ 11 ಗಂಟೆ ಸುಮಾರು ನಾನು ಇಡ್ಲಿ ತಿಂತ ಕುಂತಿದ್ದೀನಿ. ನನ್ಗೆ ಇವತ್ತು ಇಡ್ಲಿ ಚಟ್ನಿ ತಿನ್ಬೇಕಂತ ಅನ್ಸ್ತಾ ಇತ್ತಲ್ವಾ, ಸಖತ್ ಕೋಪ ಬಂದಿತ್ತು ಬೆಳಿಗ್ಗೆ ಇವತ್ತು. ಏನ್ ಮಾಡೋದು, ಬಿಸಿ ಬಿಸಿ ಸಾಂಬಾರ್ ಮಾಡ್ಕೊಂಡು ನಂತರ ಇಡ್ಲಿ ಕೂಡ ತಿಂದಿದ್ದಾಯ್ತು. ಹಾಗೆ ನಾನು ಮತ್ತೆ ಅಕ್ಕ ನಮ್ಮನೆಯವರು ಮೂರು ಜನ ಹೊರಟ್ವಿ. ನಮ್ಮನೆಯವರು ಕಾರ್ ತರ್ತೀನಿ, ಸ್ವಲ್ಪ ದೂರದಲ್ಲಿ ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹೋದ್ರು. ಸರಿ ಅಂತ ನಾನು ಅಕ್ಕ ನಡ್ಕೊಂಡು ಹೋದ್ವಿ. ನಂತರ ಕಾರ್ ಹತ್ಕೊಂಡು ಹೋದ್ವಿ. ಒಂದ್ ಎರಡ್ ಮೂರ್ ಕಡೆ ಹೋಗ್ಬೇಕಿತ್ತು ಇವತ್ತು, ಚಿಕ್ಕ ಪುಟ್ಟ ಎಲ್ಲ ಕೆಲ್ಸ ಆಯ್ತು, ಅಕ್ಕಂಗೂ ಕೂಡ ಆಯ್ತು. ಹಾಗಾಗಿ ಮೂರು ಜನ ಸೇರ್ಕೊಂಡು ಹೊರಟಿದ್ದಾಗಿತ್ತು. ಹಾಗೆ ಬಂದಿದಂತಹ ಕೆಲ್ಸ ಮುಗಿಸಿ ಮಿಲ್ ಕಡೆ ಹೊರಟ್ವಿ.
ನಾವು ಮನೆಯಿಂದ ಹೊರಡುವಾಗ ಮಳೆ ಇರ್ಲಿಲ್ಲ. ನಂತರ ತುಂಬಾ ಜೋರಾಗಿ ಮಳೆ ಕೂಡ ಬಂತು. ಮಿಲ್ಲು ಬಂದಿತ್ತು. ನಾನ್ ಬಂದಿದೆ ಅಂತ ಹೇಳ್ತಾ ಇದ್ದೆ. ಅಷ್ಟ್ರಲ್ಲಿ ಅವರು ಪಕ್ಕದಲ್ಲೇನೆ ಮನೆ ಇದೆ, ಅಲ್ಲಿ ಕುಂತ್ಕೊಂಡಿದ್ರು. ಇಲ್ಲ ಬನ್ನಿ, ಇವಾಗ ಮಳೆಗಾಲ ಅಲ್ವಾ, ಜಾಸ್ತಿ ಜನ ಇರೋದಿಲ್ಲ, ಹಾಗಾಗಿ ಬಂದ್ ಮಾಡಿದೀವಿ ಅಂತ ಹೇಳಿದ್ರು. ನಿಮ್ಗೆ ಹಿಟ್ ಮಾಡ್ಕೊಡ್ತೀವಿ, ಇಲ್ಲ ಹಿಟ್ ಇಟ್ಟು ಹೋಗ್ತೀರಿ ಅಂತಂದ್ರೆ ಆಮೇಲೆ ಬನ್ನಿ ಅಂತ ಅಂದ್ರು. ಇಲ್ಲ, ನಾವು ತಗೊಂಡೇ ಹೋಗ್ತೀವಿ ಹಿಟ್ ಮಾಡಿಸ್ಕೊಂಡು ಅಂತ ಹೇಳಿದ್ವಿ. ಅಕ್ಕಿ ಮತ್ತೆ ರಾಗಿ ಎರಡನ್ನೂ ಕೂಡ ತಂದಿದ್ದಾಗಿತ್ತು. ಹಿಟ್ ಮಾಡ್ಕೊಟ್ರು. ನಾವು ಬಂದಿದ್ದೆ ಇಬ್ರು ಮೂರ್ ಜನ ನಂತರ ಬಂದ್ರು. ನನ್ಗೆ ಟೀ ಪೌಡರ್ ಎಲ್ಲ ಬೇಕಿತ್ತು. ನಾನು ಇಲ್ಲೇ ಒಂದ್ ಅಂಗಡಿಗೆ ಹೋಗಿ ಟೀ ಪೌಡರ್ ಎಲ್ಲ ತಗೊಂಡೆ.
ಶಾಪಿಂಗ್ ಆಯ್ತು.
ಹಾಗೆ ನಾನು ಗ್ರೋಸರೀಸ್ ಎಲ್ಲ ತರೋದಕ್ಕೆ ಒಂದ್ ಕಡೆ ಹೋಗಿದ್ದೆ. ಅಲ್ಲಿ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ತುಂಬಾ ಮಳೆ ಬರ್ತಾ ಇತ್ತು. ಹಾಗಾಗಿ ಇವತ್ತು ಹೋದಲ್ಲೆಲ್ಲ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಅಂದ್ರೆ ಹೋಗಿದ್ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಬೇಗನೆ ಮನೆಗ್ ಬಂದ್ರೆ ಸಾಕು ಅಂತ ಅನ್ಸ್ತಾ ಇತ್ತು. ಮನೆಗ್ ಬಂದಿದ್ದೆ ನಾನು ತಂದಿರುವಂತಹ ಸಾಮಗ್ರಿ ಎಲ್ಲ ತೆಗ್ದ್ಬಿಟ್ಟಿಡ್ತಾ ಇದ್ದೀನಿ. ಸಕ್ಕರೆ, ಉದ್ದಿನ ಬೇಳೆ, ತೊಗರಿ ಬೇಳೆ, ಹಾಗೇನೆ ದೇವ್ರಿಗೆ ಊದ್ಬತ್ತಿ, ನೆನೆಕಟ್ಟು, ಕೋಲ್ಗೇಟು, ಇನ್ನ ಬಟ್ಟೆ ಸೋಪು, ಪಾತ್ರೆ ಸೋಪು, ಎಣ್ಣೆ ಪ್ಯಾಕೆಟು, ರಾಗಿ ಹಿಟ್ಟಿನ ಪ್ಯಾಕೆಟು, ಇನ್ನ ಅಳಸಂಡೆ ಕಾಳು ಇವೆಲ್ಲ ತಂದಿದ್ದೆ. ಒಂದ್ 15 ದಿನಕ್ಕಾಗುವಷ್ಟು ನಾನು ಸಾಮಗ್ರಿ ತಂದಿದ್ದೆ. ಈ ಆಶೀರ್ವಾದ್ ಗೋಧಿ ಹಿಟ್ಟೆಲ್ಲ ಇತ್ತು, ಹಾಗಾಗಿ ಅದನ್ನೇನ್ ತಂದಿಲ್ಲ. ಮತ್ತೆ ಈ ಹುಣಸೆ ಹಣ್ಣು, ಬ್ಯಾಡ್ಗೆ ಮೆಣಸು, ಅಕ್ಕಿ ಇವನ್ನೆಲ್ಲ ನಾನು ತುಂಬಾ ಸ್ಟಾಕ್ ಇಟ್ಟಿರ್ತೀನಿ, ಒಂದ್ 6 ತಿಂಗಳಿಗೆ ಆಗುವಷ್ಟು ಈ ತರ ಈ ಬ್ಯಾಡ್ಗೆ ಮೆಣಸು, ಹುಣಸೆ ಹಣ್ಣೆಲ್ಲ. ಹಾಗಾಗಿ ಅವೆಲ್ಲ ತರೋ ಕೆಲ್ಸ ಇರೋದಿಲ್ಲ. ಅಕ್ಕಿ ಒಂದ್ ಪ್ಯಾಕೆಟ್ ತಂದ್ರೆ ನಮಗ್ 4 ತಿಂಗಳ ಬರ್ತದೆ. ನಮ್ಮ ಮನೆಯವರು ಬಂದ್ರು. ಇವಾಗ ಪಕ್ಕದ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ಹೋಗ್ಬೇಕು.
ರೀ, ನಾ ಹೊರಟೆ, ಬಾಯ್. ಗಂಟೆ 2:50. ಇಲ್ಲೇ ಪಕ್ಕದ ಮನೆಯಲ್ಲಿ ಇವತ್ತು ಸತ್ಯನಾರಾಯಣ ಪೂಜೆ ಎಲ್ಲ ಇತ್ತು, ಹಾಗಾಗಿ ಊಟಕ್ಕೆ ಹೋಗಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಸ್ನೇಹಿತರೆ. ಇವಾಗ ಸ್ವಲ್ಪ ರಾಗಿ ಗಂಜಿ ಕುಡಿಬೇಕು. ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಮಳೆ. ಈ ಮಳೆಗೆ ಕರೆಂಟ್ ಇಲ್ಲ. ಬೆಳಿಗ್ಗೆ ಹೋಗಿದ್ದ ಕರೆಂಟ್ ಇನ್ನೂ ಕೂಡ ಬಂದೇ ಇಲ್ಲ ಕರೆಂಟು.
ತುಂಬಾ ಜೋರ್ ಮಳೆ ಬರ್ತಾ ಇತ್ತು. ನಾನು ನನ್ ಮಗ ಇಬ್ರುನು ಬೆಚ್ಚಗೆ ಕುತ್ಕೊಂಡಿದೀವಿ ಬೆಡ್ ಮೇಲೆ. ನನ್ ಮಗ ಗೂಡ್ ಕಟ್ಕೊಂಡಿದ್ದಾನೆ, ಬೆಡ್ಶೀಟ್ ಎಲ್ಲ ಹಾಕ್ಬಿಟ್ಟು ಒಂದ್ ಕಡೆ ಆ ಗೂಡಲ್ಲಿ ಕುತ್ಕೊಂಡಿರ್ತಾನೆ. ಮಳೆ ಬರ್ತಾ ಇತ್ತಲ್ವಾ, ಇನ್ನ ಯಾರ್ಯಾರು ಹೋಗ್ತಾ ಇದಾರೆ ಬರ್ತಾ ಇದಾರೆ ಅದನ್ನೆಲ್ಲ ನಾವ್ ನೋಡ್ತಾ ಕುಂತಿದ್ವಿ ಇಬ್ರುನು. ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು. ನಮ್ಮನೆ ಅಡಕೆ ಮರ ಫುಲ್ ಬಾಗ್ಬಿಟ್ಟಿತ್ತು ಆಯ್ತಾ. ಇನ್ನೇನ್ ಶಾರದತ್ತೆ ಮನೆ ಮೇಲ್ಗಡೆ ಬೀಳ್ತಾ ಇತ್ತು. ಹಾಗಾಗಿ ಮತ್ತೆ ಬಿದ್ರೆ ಅವ್ರ ಮನೆ ಹಂಚೆಲ್ಲ ಹೋಗ್ತದೆ ಅಂತ ಹೇಳಿ ಮಾವ ಅವರು ಮರ ಕಡಿಯೋದಕ್ಕೆ ಅಂತ ಒಬ್ರನ್ನ ಕರ್ಕೊಂಡ್ ಬಂದಿದ್ರು. ಅವರು ಈ ತೆಂಗಿನ ಮರ ಹತ್ಬಿಟ್ಟು ಈ ಅಡಕೆ ಮರಕ್ಕೆ ಬಳ್ಳಿ ಕಟ್ಟಿದ್ರು. ಅಂದ್ರೆ ತೆಂಗಿನ ಮರಕ್ಕೆ ಹೋಗಿ ಚಾಚಿತ್ತು ಫುಲ್ಲು, ಹಾಗಾಗಿ ಅವರಿಗೆ ಸ್ವಲ್ಪ ಈಸಿ ಆಯ್ತು. ಹಗ್ಗ ಕಟ್ಬಿಟ್ಟು ನಂತರ ಬುಡ ಕಡ್ದು ಹಗ್ಗ ಹಿಡ್ಕೊಂಡು ಎಳೆದ್ರು. ಅಂದ್ರೆ ಎಲ್ಲೂ ಕೂಡ ಏನೂ ಆಗಿಲ್ಲ, ತುಂಬಾ ಆರಾಮಾಗಿ ಮರ ಕಟ್ಕೊಟ್ರು. ನಾನಿಲ್ಲಿ ಹಲಸಿನ ಹಣ್ಣು ಕಟ್ ಮಾಡ್ತಾ ಇದ್ದೀನಿ. ಒಂದ್ ಹಲಸಿನ ಹಣ್ಣು ತಂದಿದ್ದಿತ್ತು. ನನ್ಗೆ ಹಲಸಿನ ಹಣ್ಣು ಅಂತಂದ್ರೆ ತುಂಬಾ ಇಷ್ಟ ಆಯ್ತಾ, ನೋಡೋಣ ಅಂತ ಕಟ್ ಮಾಡ್ದೆ. ನೋಡಿದ್ರೆ ಅದು ಸ್ವಲ್ಪ ಕಹಿ ಕಹಿ ಆಗಿತ್ತು. ಹಾಗೆ ಕಟ್ ಮಾಡ್ಬಿಟ್ಟು ಪೀಸ್ ಮಾಡಿ ಕೊಟ್ಟೆ. ಅಕ್ಕ ನನಗ್ ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಬಿಡ್ಸ್ಕೊಂಡ್ರು. ನಂತರ ಈ ಕತ್ತಿ ಅಷ್ಟೊಂದು ಅಂದ್ರೆ ಶಾರ್ಪ್ ಇಲ್ಲ.
ಮತ್ತೊಂದೆರಡು ಹೊಡಿ. ಹೆಚ್ಚಿಗೆ ಎರಡು ಹೊಡಿ. ಚಲೋ ಅದ.
ನಾನ್ ಹಲಸಿನ ಹಣ್ಣು ಕಟ್ ಮಾಡುವಷ್ಟರಲ್ಲಿ ಇಲ್ಲಿ ಮರ ಕೂಡ ಕಡ್ದ್ರು, ನೀವು ನೋಡ್ಬಹುದು. ಈ ತರ ಮರನ ಕಡ್ದ್ಬಿಟ್ಟು ಒಂದು ಹಗ್ಗ ಹಾಕೊಂಡು ಎಳೆದ್ರು, ಅದು ಒಂದ್ ಕಡೆ ಬಿತ್ತು. ಎಲೆ ಬಳ್ಳಿ ಇತ್ತು ಇದಕ್ಕೆ ಫುಲ್ಲು. ಇನ್ ಮತ್ ಎಲ್ಲೂ ಕೂಡ ಎಲೆ ಬಳ್ಳಿ ಹಾಕೋದ್ ಬೇಡ ಅಂತ ತೆಗ್ದ್ಬಿಟ್ರು. ಹಾಗೇನೆ ನಾನೆಲ್ಲ ಈ ತರ ಪೀಸ್ ಮಾಡಿ ಇಟ್ಟಿದ್ದೆ. ನಂತರ ಅಕ್ಕ ಬಂದು ಎಲ್ಲ ಹಲಸಿನ ಹಣ್ಣಿನ ಸೊಳೆ ಎಲ್ಲ ತೆಗ್ದು ಪಾತ್ರೆಗೆ ಹಾಕೊಂಡ್ರು. ಇನ್ನ ನಾನು ಇವತ್ತಿನ ಈ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದೊಂದು ಪುಟ್ಟ ವ್ಲಾಗ್ ಆಗಿತ್ತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.